ಹಾಯ್ ಫ್ರೆಂಡ್ಸ್, ಅಂಗಳದಲ್ಲಿ ಅರಳಿದ ಹೂವು ಧಾರಾವಾಹಿಯನ್ನು ನೋಡ್ತಾ ಇದ್ವಿ. ನಿನ್ನೆ ಎಪಿಸೋಡ್ನಲ್ಲಿ ನಾನು ಸ್ವಲ್ಪ ಕನ್ಫ್ಯೂಸ್ ಆಗಿ ಶರಣ್ಯ ಕ್ಯಾರೆಕ್ಟರ್ನ ಚೇಂಜ್ ಮಾಡಿಬಿಟ್ಟಿದ್ದೆ. ಸಾರಿ, ಅದು ಹುಷಾರಿರಲಿಲ್ಲ. ಕತೆ ಮಾಡಲೇಬೇಕು, ನೀವೆಲ್ಲರೂ ಕಾಯ್ತಾ ಇರ್ತೀರಾ ಅನ್ನೋ ಆತ್ರದಲ್ಲಿ ನಾನು ಬೇರೆ ಕ್ಯಾರೆಕ್ಟರ್ನ ಹಾಕ್ಬಿಟ್ಟಿದ್ದೆ. ನೀವೆಲ್ಲ ಅದಕ್ಕೆ ಕಮೆಂಟ್ ಕೂಡ ಹಾಕಿದ್ದೀರಾ, thanks. ಇವತ್ತಿನ ಎಪಿಸೋಡ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಏನು ಮಾಡೋದು? ಶಶಾಂಕ್ ನಾನು ಬರ್ತೀನಿ ಅಂತ ಕಾಯ್ತಾ ಇರ್ತಾನೆ. ಛೇ! ಶರಣ್ಯ, ಅಮ್ಮ, ಅಪ್ಪನ ಹತ್ರ ಹೇಗಾದ್ರೂ ಮಾಡಿ ಇವತ್ತೇ ದುಡ್ಡು ಕೊಡ್ಸಮ್ಮ. ನಾನು ಈಗಲೇ ಅಲ್ಲಿಗೆ ಹೋಗ್ಲೇಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ನನಗೋಸ್ಕರ ಕಾಯ್ತಾ ಇದ್ದಾರೆ ಗೊತ್ತಾ? ನಾನು ಏನು ಮಾಡಲಿ ಹೇಳು ಶರಣ್ಯ? ನಿಮ್ಮಪ್ಪ ಎಲ್ಲದಕ್ಕೂ ಸಂಧ್ಯನ್ ಮಾತನ್ನೇ ಕಟ್ಕೊಂಡು ಕುಣಿತಾರೆ. ಅವಳು ಹೇಳಿದ್ದೆ ವೇದವಾಕ್ಯ ಆಗೋಗಿದೆ ಈ ಮನೇಲಿ. ಅಲ್ಲ ಕಣಮ್ಮ, ನಿನ್ನೆ ಮೊನ್ನೆ ಬಂದಿರೋರು ಈ ಮನೆಗೆ ಎಲ್ಲ ವಿಚಾರದಲ್ಲೂ ಯಾಕೆ ತಲೆ ಹಾಕ್ಬೇಕು? ಅದು ನನ್ನ ಎಜುಕೇಶನ್ ವಿಚಾರದಲ್ಲಿ ತಲೆ ಹಾಕಕ್ಕೆ ಇವ್ರಿಗೇನು ಅಧಿಕಾರ ಇದೆ? ಅದನ್ನ ಕೇಳೋರು ಯಾರು ಹೇಳು? ನೀನೇ ಯೋಚನೆ ಮಾಡು. ಈ ಮನೇಲಿ ನಾನೊಬ್ಳೇ ಒಂದು, ಅವ್ರು ಮೂವರು ಒಂದು. ನನಗಂತೂ ಸಾಕಾಗೋಗಿದೆ. ನಾನು ಇವಾಗಲೇ ಹೋಗಿ ಅಪ್ಪನ ಹತ್ರ ಮಾತಾಡ್ತೀನಿ. ನನ್ಗೆ ಈಗಲೇ ದುಡ್ಡು ಬೇಕು, ನಾನು ಈಗಲೇ ದುಡ್ಡು ತಗೊಂಡು ಹೋಗ್ಬೇಕು, ನನಗೆ ಲೇಟ್ ಆಗ್ತಿದೆ ಅಂತ. ಶರಣ್ಯ, ಅಪ್ಪ, ನನಗೆ ಇವತ್ತೇ ಅರ್ಜೆಂಟಾಗಿ ದುಡ್ಡು ಬೇಕು. ನಾನು ಇವತ್ತೇ ದುಡ್ಡು ತಗೊಂಡು ಅಲ್ಲಿಗೆ ಹೋಗಬೇಕು.
ಶರಣ್ಯ, ನಾನು ನಿನಗೆ ನಿನ್ನೆ ರಾತ್ರಿನೇ ಹೇಳಿದ್ದೀನಿ, ಶೇಖರ ಅಥವಾ ನಾನು ಇಬ್ರಲ್ಲೊಬ್ರು ನಿನ್ ಜೊತೆ ಬಂದು ಫೀಸ್ ಕಟ್ತೀವಿ ಅಂತ. ಮತ್ತೆ ಮತ್ತೆ ಅದನ್ನೇ ಹೇಳ್ತಿದ್ಯಲ್ಲ.
ಯಾಕಪ್ಪ, ಯಾಕೆ ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ? ಬರೀ ಶೇಖರಣದ ಮಾತಿನ ಮೇಲೆ ನಂಬಿಕೆನಾ? ಅಲ್ಲ, ಫೀಸ್ ಕಟ್ಟಬೇಕಾಗಿರೋದು ನನಗೆ. ಇಷ್ಟಕ್ಕೂ ಈ ವಿಚಾರದಲ್ಲಿ ತಲೆ ಹಾಕಕ್ಕೆ ಅವರಿಬ್ರಿಗೆ ಏನು ಅಧಿಕಾರ ಇದೆ? ನಿನಗೆ ಶೇಖರಣ್ಣ ಹೇಗ್ ಮಗನೋ ನಾನು ಹಾಗೆ ಮಗಳು ತಾನೆ. ನನಗೂ ನಿನ್ನ ದುಡ್ಡು ಕೇಳೋ ಅಧಿಕಾರ ಇದೆ. ಸುಮ್ಮನೆ ದುಡ್ಡು ಕೊಡು.
ನನ್ನ ಎದುರುಗಡೆ ನಿಂತು ಮಾತಾಡೋಷ್ಟು ದೊಡ್ಡೋಳಾಗ್ಬಿಟ್ಯಾ ನೀನು? ಹೇಳ್ತಾ ಇದ್ದೀನಿ ತಾನೆ, ನಾನೇ ಬಂದು ಟ್ಯೂಷನ್ ಫೀಸ್ ಕಟ್ತೀನಿ ಅಂತ. ಅಷ್ಟ್ರಲ್ಲಿ ಏನ್ ಆತ್ರ ನಿನಗೆ? ಅದು ಅಲ್ಲದೆ ಟ್ಯೂಷನ್ ಮಾಸ್ಟ್ರು ಒಂದ್ 2 ದಿನ ಊರಲ್ಲಿ ಇರಲ್ಲ ಅಂತ ನೀನೇ ಹೇಳಿದ್ಯಾ. ನೋಡು, ಅದ್ ಏನೇ ಆಗ್ಲಿ ನಾನು ನಿನ್ ಜೊತೆನೆ ಬರೋದು. ಫೀಸ್ ಕಟ್ಬಿಟ್ಟು ಆ ಕಡೆಯಿಂದ ಬರ್ತೀನಿ.
ಸರಿ ಬಿಡಿ, ನಿಮ್ಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಷ್ಟೇ. ಹಲೋ.
ಹಲೋ ಶರಣ್ಯ, ನೀನ್ ಎಲ್ಲಿದ್ಯಾ? ನಾನು ನಿನಗೋಸ್ಕರ ಕಾಯ್ತಾ ಇದ್ದೀನಿ.
ಶಶಾಂಕ್, ಅದೇನಾಯ್ತು ಅಂದ್ರೆ, ಶರಣ್ಯ ಮನೇಲಿ ನಡೆದಿರೋ ಎಲ್ಲಾ ವಿಚಾರನೂ ತನ್ನ ಬಾಯ್ ಫ್ರೆಂಡ್ಗೆ ಹೇಳ್ತಾಳೆ.
ಇಷ್ಟೇನಾ? ಇಷ್ಟಕ್ಕೆ ಇಷ್ಟೊಂದು ಚಿಂತೆ ಮಾಡ್ತಿದ್ಯಾ?
ಅಲ್ಲ ಶಶಾಂಕ್, ನಾನು ಎಷ್ಟು ಟೆನ್ಷನ್ ಅಲ್ಲಿದ್ದೀನಿ, ನೀನ್ ನೋಡಿದ್ರೆ ಇಷ್ಟಕ್ಕೆ ಇಷ್ಟು ಚಿಂತೆ ಮಾಡ್ತಿದ್ಯಾ ಅಂತ ಮಾತಾಡ್ತಿದ್ಯಲ್ಲ.
ಅದಕ್ಕೆ ನನ್ನ ಹತ್ರ ಒಂದು ಸೂಪರ್ ಸುಪ್ರೀಂ ಐಡಿಯಾ ಇದೆ. ಇದನ್ನು ಉಪಯೋಗಿಸು. ಈ ಕ್ಷಣನೇ ನಿಮ್ಮ ತಂದೆ ನಿನಗೆ ದುಡ್ಡು ಕೊಡ್ತಾರೆ.
ಹೌದಾ? ಏನದು?
ಏನಂದ್ರೆ, ಈಗಲೇ ನೀನು ಹೋಗಿ ನಿಮ್ಮ ಅಪ್ಪನ ಹತ್ರ ಫೋನ್ ಕೊಡು, ನಾನೇ ಟ್ಯೂಷನ್ ಮಾಸ್ಟರ್ ಥರ ಮಾತಾಡ್ತೀನಿ. ಸರ್, ಈಗಲೇ ನೀವು ಶರಣ್ಯ ಹತ್ರ ದುಡ್ಡು ಕೊಟ್ಟು ಕಳಿಸಿ, ನಾನು ಇವತ್ತು ನೈಟ್ ಊರಿಗೆ ಬರ್ತಾ ಇದ್ದೀನಿ, ಬೆಳಗ್ಗೆಯಿಂದಾನೇ ಟ್ಯೂಷನ್ ಶುರು ಮಾಡ್ತೀನಿ, ನಾವು ಅದನ್ನ ಆ ಲಿಸ್ಟನ್ನ ಆನ್ಲೈನಲ್ಲಿ ಕಳಿಸ್ಬೇಕು ಅಂತ ಏನೋ ಒಂದು ಹೇಳ್ತೀನಿ. ಆವಾಗ ನೋಡು, ಸರಿ ಆಯ್ತು ದುಡ್ಡು ತಗೊಂಡು ಹೊರಡು ಅಂತ ಹೇಳ್ತಾರೆ.
ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ನಿನಗೆ ಟ್ಯೂಷನ್ ಮಾಸ್ಟರ್ ಥರ ಮಾತಾಡಕ್ ಬರುತ್ತಾ? ನನ್ಗೆ ಯಾಕೋ ಭಯ ಆಗ್ತಿದೆ.
ನೀನು ಹೋಗಿ ಫೋನ್ ಕೊಡು, ಮಿಕ್ಕಿದ್ ನಾನು ನೋಡ್ಕೊಳ್ತೀನಿ.
ಹಾ ಸರಿ. ಅಪ್ಪ, ಆಗ್ಲೇ ನಾನು ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ನನಗೊಂದು ಕಾಲ್ ಬಂತಲ್ಲ, ಅದು ಟ್ಯೂಷನ್ ಸರ್ ಫೋನ್ ಮಾಡಿದ್ದಾರೆ, ನಿಮ್ಮ ಹತ್ರ ಮಾತಾಡ್ಬೇಕಂತೆ.
ಹೌದಾ? ಸರಿ, ಫೋನ್ ಕೊಡು. ಸ್ಪೀಕರ್ ಆನ್ ಮಾಡು, ಹಾಗೆ ಮಾತಾಡ್ತೀನಿ.
ಸ್ಪೀಕರ್ ಆನ್ ಆಗಿದೆ ಅಪ್ಪ.
ಹಲೋ ಹಲೋ, ನಮಸ್ತೆ ಸರ್, ನಾನು ಶರಣ್ಯ ಅವ್ರ ಟ್ಯೂಷನ್ ಮಾಸ್ಟ್ರು ಮಾತಾಡ್ತಾ ಇರೋದು. ಹೇಳಿ. ಅದೇ ಸರ್, ಟ್ಯೂಷನ್ ಫೀಸ್ ವಿಷಯವಾಗಿ ಮಾತಾಡೋಣ ಅಂತ ಫೋನ್ ಮಾಡಿದೆ. ಆ್ಯಕ್ಚುಲಿ ಶರಣ್ಯ ಇವತ್ತೇ ದುಡ್ಡು ತೊಗೊಂಡು ಬರ್ತೀನಿ ಅಂತ ಹೇಳಿದ್ಲು. ನೀವೇನೋ ಊರಲ್ಲಿರಲ್ಲ ಅಂತ ಹೇಳಿದ್ರಂತೆ 2 ದಿನ, ಅದಕ್ಕೆ 2 ದಿನ ಆದಮೇಲೆ ನಾವೇ ಯಾರಾದರೂ ಜೊತೆಗೆ ಬಂದು ಫೀಸ್ ಕಟ್ತೀವಿ ಅಂತ ಅವಳ ಹತ್ರ ಹೇಳಿದ್ವಿ. ಇಲ್ಲ ಸರ್, ನಾನು ಇವಾಗ ಊರಿಗೆ ಬರ್ತಾ ಇದ್ದೀನಿ, ಆನ್ the way ಇದ್ದೀನಿ. ಇವತ್ತು ನೈಟೇ ದುಡ್ಡು ತಂದರೆ ಒಳ್ಳೇದು, ಯಾಕಂದರೆ ಟ್ಯೂಷನ್ಗೆ ಈಗಾಗಲೇ ತುಂಬ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಶರಣ್ಯ ಸರ್ ನಾನು ದುಡ್ಡು ತಂದೇ ತರ್ತೀನಿ, ಪ್ಲೀಸ್ ಬೇರೆ ಅಡ್ಮಿಷನ್ ಮಾಡ್ಕೋಬೇಡಿ ಅಂತ ಹೇಳಿರೋದ್ರಿಂದ ನಾನು ಅವಳದೊಂದು ಸೀಟ್ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ. ನೀವು ಇವಾಗಲೇ ದುಡ್ಡು ಕೊಟ್ಟು ಕಳ್ಸಿದ್ರೆ ಒಳ್ಳೇದು, ನಾಳೆ ಅಂದರೆ ತುಂಬ ಲೇಟಾಗಿ ಹೋಗುತ್ತೆ, ಆಮೇಲೆ ಸೇರಿಸ್ಕೊಳ್ಳಿಲ್ಲ ಮಾಡಲಿಲ್ಲ ಅಂತ ನಮ್ಮ ಮೇಲೆ ದೂರ ಹೇಳಬೇಡಿ ಸರ್. ಅಲ್ಲ ಸರ್, ಟ್ಯೂಷನ್ಗೆ ಯಾವಾಗ ಬೇಕಿದ್ರೂ ಸೇರ್ಕೋಬೋದಲ್ವಾ? ಅದೇನು ಇವತ್ತೇ ದುಡ್ಡು ತರಬೇಕು ಅನ್ನೋದು? ಅಲ್ಲ ಸರ್, ಟ್ಯೂಷನ್ನು ಉಸ್ತುವಾರಿ ಪೂರ್ತಿ ನಾನೇ ವಹಿಸ್ಕೊಂಡಿದ್ದೀನಿ ಹೌದು, ಆದರೆ ನನ್ನ ಸಬ್ಜೆಕ್ಟ್ ಮಾತ್ರ ನಾನು ಹೇಳ್ಕೊಡಕ್ಕೆ ಸಾಧ್ಯ. ಬೇರೆ ಸಬ್ಜೆಕ್ಟ್ನ ಬೇರೆ ಲೆಕ್ಚರರ್ಸೇ ಹೇಳ್ಕೊಡ್ಬೇಕಲ್ವಾ? ಆಯಾಯ ಸಬ್ಜೆಕ್ಟ್ ಲೆಕ್ಚರರ್ಸು ಅವ್ರು ಹೇಳ್ಕೊಡ್ತಾರೆ, ನಾನು ಅವರಿಗೂ ತಿಂಗಳಿಗಿಷ್ಟು ಅಂತ ಕೊಡಬೇಕಲ್ವಾ? ಅವ್ರಿಗೆಲ್ಲ ನಾನು ಆನ್ಲೈನ್ ಮುಖಾಂತರನೇ ಕಳಿಸ್ಬೇಕು. ಆನ್ಲೈನ್ ಟ್ರಾನ್ಸಾಕ್ಷನ್ ಇದ್ರೆ ಮಾಡಿ, ತೊಂದರೆ ಇಲ್ಲ, ಇಲ್ಲಾಂದ್ರೆ ಶರಣ್ಯನ ಕೈಲೇ ದುಡ್ಡು ಕೊಟ್ಟು ಕಳಿಸ್ಬಿಡಿ, ಹೇಗಿದ್ರೂ ಸರಿನೇ, ಯಾಕಂದ್ರೆ ನಾನು ಅವ್ರಿಗೆಲ್ಲ ಪೇಮೆಂಟ್ ಮಾಡ್ಬೇಕಲ್ವಾ ಸರ್? ಇಲ್ಲ, ನಾವೇನು ಟ್ಯೂಷನ್ಗೆ ಕಳಿಸಲ್ಲ, ಅವ್ರ ಪಾಡಿಗೆ ಅವರು ಮನೇಲೇ ಓದ್ಕೊಳ್ಳಿ ಅನ್ನೋದಾದ್ರೆ ನಿಮ್ಮಿಷ್ಟ, ನಾವೇನು ಬಲವಂತ ಮಾಡಲ್ಲ.
ದಯಾನಂದ್ಗೆ ತನ್ನ ಫ್ರೆಂಡ್ ಮಂಜು ಹೇಳಿದ ಮಾತು ನೆನಪಿಗೆ ಬರತ್ತೆ, ಎಜುಕೇಶನ್ ವಿಷಯದಲ್ಲಿ ಯಾಕೆ ಹಿಂದೆ ಮುಂದೆ ನೋಡ್ತೀಯಾ ಅನ್ನೋದು.
ಸರಿ ಸರ್, ಆಯಿತು, ನಾನೀಗಲೇ ಶರಣ್ಯ ಕೈಲಿ ದುಡ್ಡು ಕೊಟ್ಟು ಕಳಿಸ್ತೀನಿ. ಅದೇನು ಫೀಸು ನೀವು ತಗೊಂಡ್ಬಿಡಿ. ಅಲ್ಲ ಸರ್, ನೀವು ಫೀಸ್ 50,000 ರೂಪಾಯಿ ಮಾಡಿದ್ದೀರಲ್ಲ, ಸ್ವಲ್ಪ ಕಮ್ಮಿ ಮಾಡ್ಕೊಳಕ್ಕಾಗಲ್ವಾ?
ಏನೋ ನೀವಿಷ್ಟು ತಾಳ್ಮೆಯಿಂದ ಮಾತಾಡ್ತಿದ್ದೀರಾ, ಇಷ್ಟೆಲ್ಲ ಕೇಳ್ತಾ ಇದ್ದೀರಾ ಅಂದಮೇಲೆ ಒಂದು 5,000 ಕಮ್ಮಿ ಮಾಡಿಕೊಡೋಣ. ಆದರೆ ನೀವು 45,000 ಈಗಲೇ ಶರಣ್ಯನ ಕೈಲಿ ಕಳಿಸ್ಬೇಕು. ಸರಿ ಸರ್, ಆಯಿತು, ಕಳಿಸ್ತೀನಿ. Okay sir, bye. Sharanya.
Sir ಹೇಳಿ, ಕೇಳಿಸ್ತಾ ಇದೆ.
ನೀನು ದುಡ್ಡು ತೊಗೊಂಡು ಬಂದ್ಬಿಡಮ್ಮ, ಹುಷಾರು. ನಿನ್ನ ಫ್ರೆಂಡ್ಸಿಗೆಲ್ಲ ಮೆಸೇಜ್ ಹಾಕಿದ್ದೀನಿ, ನಾಳೆಯಿಂದಲೇ ಟ್ಯೂಷನ್ ಶುರುವಾಗುತ್ತೆ ಅಂತ. ಒಂದು ಕೆಲಸ ಮಾಡೋಣ, ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೆ ಮೆಸೇಜ್ ಹಾಕೋ ಬದಲು ಒಂದು ಗ್ರೂಪ್ ಮಾಡಿಬಿಡ್ತೀನಿ, ಗ್ರೂಪಲ್ಲೇ ಮೆಸೇಜ್ ಹಾಕ್ತೀನಿ, ನೀವೆಲ್ಲ ನೋಡ್ಕೊಳ್ಳಿ.
ಸರಿ ಸರ್, ಆಯ್ತು.
ಓಕೆ ಕಣಮ್ಮ, ಬಾಯ್.
ಸರ್, ನಿನ್ನ ಹತ್ರನೂ ಮಾತಾಡಿದ್ರು ತಾನೆ? ಈಗ್ಲಾರು ನಂಬಿಕೆ ಬಂತಲ್ವಾ? ನನಗೆ ಬೇಗ 45,000 ರೂಪಾಯಿ ಕೊಡು, ನಾನು ಈಗಲೇ ಹೊರಡಬೇಕು.
ಸರಿ, ನೀನು ಹೋಗಿ ಅದೇನು ಪ್ಯಾಕ್ ಮಾಡ್ಕೊಳ್ತಾ ಇರೋ, ಅಷ್ಟರಲ್ಲಿ ನಾನು ದುಡ್ಡು ರೆಡಿ ಮಾಡ್ಕೊಳ್ತೀನಿ.
ಅಲ್ಲ ಕಡೆ, ನಿನ್ನಿಂದ ನನಗೀಗ 5,000 ಕಮ್ಮಿ ಆಯ್ತಲ್ಲೇ. ಅಮ್ಮ, ನೀನ್ ಬರೀ 5,000 ಲೆಕ್ಕ ಹಾಕ್ತಿದ್ಯಲ್ಲ, ಅಕಸ್ಮಾತ್ ಅಪ್ಪನೋ ಶೇಖರಣ್ಣನೋ ಟ್ಯೂಷನ್ ಫೀಸ್ ಕಟ್ಟಕ್ ಬಂದಿದ್ರೆ ಅವಾಗ ಫೀಸ್ ಬರೀ 35,000 ಅಂತ ಗೊತ್ತಾಗ್ತಿತ್ತು ತಾನೆ? ಸುಮ್ಮನೆ 15,000 ಇಟ್ಕೊಂಡು ಆರಾಮಾಗಿರು. <laughs> ಹೌದಲ್ವಾ? ಸರಿ, ನಾನು ಬೇಗ ಬೇಗ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೊರಡ್ತೀನಿ, ನನಗೆ ಲೇಟ್ ಆಗ್ತಾ ಇದೆ. ರೀ, ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯ್ತು.
ಹೌದು, ಚೆನ್ನಾಗಿದೆ, ನನಗೂ ಇಷ್ಟ. ನನಗೆ ಬೇಜಾರಾದಾಗ, ಮನ್ಸಿಗೆ ತುಂಬ ಖುಷಿ ಆದಾಗ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕಾಲ ಕಳ್ಕೊಂಡು ಹೋಗ್ತೀನಿ. ಏನೋ ಒಂಥರ ನೆಮ್ಮದಿ ಅನ್ಸುತ್ತೆ. ಅದು ಅಲ್ಲದೆ ನಮ್ಮಮ್ಮ ಬದುಕಿದಾಗ ಈ ದೇವಸ್ಥಾನಕ್ಕೆ ದಿನಾ ಬರ್ತಿದ್ರಂತೆ. ಅದಕ್ಕೆ ನನಗೇನೋ ಒಂಥರ ನೆಮ್ಮದಿ ಸಿಗುತ್ತೆ ಈ ದೇವಸ್ಥಾನಕ್ಕೆ ಬಂದರೆ.
ರೀ, ನನಗೊಂದು ಆಸೆ ಇದೆ, ಅದು ಈಡೇರುತ್ತೋ ಏನೋ ನನಗಂತೂ ಗೊತ್ತಿಲ್ಲ, ಆದರೆ ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ನಿಸ್ತಾ ಇದೆ.
ಏನದು?
ರೀ, ನಾವ್ಯಾಕೆ ನಿಮ್ಮ ಅಮ್ಮನ ಹೆಸರಲ್ಲಿ ಒಂದು ಚಿಕ್ಕದಾಗಿ ಒಂದು ಟ್ಯೂಷನ್ ಸೆಂಟರ್ನ ಓಪನ್ ಮಾಡಬಾರ್ದು?
ಏನು, ಟ್ಯೂಷನ್ ಸೆಂಟ್ರಾ?
ಹೌದು ರೀ, ನೀವು ಯಾವಾಗಲೂ ಹೇಳ್ತಿರ್ತೀರಲ್ಲ ನಿಮ್ಮ ಅಮ್ಮನ ಹೆಸರು ಶಾಶ್ವತವಾಗಿ ಉಳಿಬೇಕು ಅಂತ. ನಾವು ಯಾಕೆ ಇದನ್ನು ಪ್ರಯತ್ನ ಪಡಬಾರ್ದು? ಹೇಗೂ ನಾನು ಚೆನ್ನಾಗಿ ಓದ್ಕೊಂಡಿದ್ದೀನಿ, ಸ್ಕೂಲ್ ಮಕ್ಕಳಿಗೆಲ್ಲ ಟ್ಯೂಷನ್ಸ್ ಹೇಳ್ಕೊಡ್ತೀನಿ, ಆಮೇಲೆ ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಯಾವ ರೀತಿ ಓದಬೇಕು ಅದಕ್ಕೆಲ್ಲ ಟಿಪ್ಸ್ ಕೊಡ್ತೀನಿ, ಎಲ್ರಿಗೂ ಹೆಲ್ಪ್ ಆಗುತ್ತಲ್ವೇನ್ರಿ? ಯಾರು ಗೊತ್ತು, ನಾಳೆ ನಮ್ಮ ಟ್ಯೂಷನ್ ಸೆಂಟ್ರು ದೊಡ್ಡ ಮಟ್ಟದಲ್ಲಿ ಬೆಳಿಬೋದು.
ಸಂಧ್ಯಾ, ಐಡಿಯಾ ಏನೋ ಚೆನ್ನಾಗಿದೆ, ಆದರೆ ಮನೆ ಅಂತೂ ಚಿಕ್ಕದು. ಹೊರಗಡೆ ಎಲ್ಲಾದರೂ ಮಾಡೋಣ ಅಂದರೆ ಅದಕ್ಕೆ ರೆಂಟ್ ಕಟ್ಟಬೇಕು, ಎಷ್ಟಾಗುತ್ತೆ?
ಅದಕ್ಕೆ ನನಗೆ ಯಾಕೋ ಸುಮ್ಮನೆ ನಾವು ಬಾಡಿಗೆ ಕಟ್ಕೊಂಡು ಈ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಅನ್ನಿಸ್ತಾ ಇದೆ. ಅಕಸ್ಮಾತ್ ಯಾರೂ ಅಡ್ಮಿಷನ್ ಆಗಲಿಲ್ಲ, ಅದೇನಾದರೂ ಫ್ಲಾಪ್ ಆಯಿತು ಅಂದರೆ ಕಷ್ಟ ಆಗುತ್ತಲ್ವಾ? ಸುಮ್ಮನೆ ಬಾಡಿಗೆ ಬೇರೆ ಹೋಗ್ತಿರತ್ತೆ.
ರೀ, ಇನ್ನು ಪ್ರಾರಂಭ ಮಾಡೋಣವಾ ಅಂತ ಮಾತಾಡ್ಕೊಳ್ತಿರೋದಷ್ಟೇ. ಆಗ್ಲೇ ನೀವು ನೆಗೆಟಿವ್ ಆಗಿ ಯಾಕೆ ಥಿಂಕ್ ಮಾಡ್ತಿದ್ದೀರಾ? ಫ್ಲಾಪ್ ಆಗುತ್ತೆ ಹಾಗೆ ಹೀಗೆ ಅಂತ. ಯಾರು ಗೊತ್ತು, ಚೆನ್ನಾಗೂ ಆಗ್ಬೋದಲ್ವಾ?
ಸರಿ, ಈ ವಿಷಯದ ಬಗ್ಗೆ ಅಪ್ಪನ ಹತ್ರ ಮಾತಾಡ್ತೀನಿ. ಅಪ್ಪನ ಹತ್ರ ಈ ವಿಚಾರ ಎಲ್ಲ ಮಾತಾಡೋಕ್ಕೆ ನನ್ನ ಮನ್ಸಿಗೆ ತುಂಬ ಹಿಂಸೆ ಆಗುತ್ತೆ ಸಂಧ್ಯಾ. ಯಾಕೆ ಗೊತ್ತಾ? ಈಗಾಗಲೇ ಅಪ್ಪ ಶರಣ್ಯ ಓದ್ಗೆ ಅಂತ ಪಾಪ ಸಾಕಷ್ಟು ಖರ್ಚು ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ತೊಂದರೆ ಕೊಟ್ರೆ ಚೆನ್ನಾಗಿರಲ್ಲ ಅಲ್ವಾ?
ಹೌದು, ನೀವ್ ಹೇಳ್ತಾ ಇರೋದು ಸರಿನೇ. ಶರಣ್ಯ ಎಲ್ಲಿವರೆಗೂ ಓದ್ತಾಳೋ ಅಲ್ಲಿವರೆಗೂ ಪಾಪ ಮಾವನ್ ಖರ್ಚಿದ್ದೇ ಇರುತ್ತೆ. ನಾವು ಇದನ್ನೆಲ್ಲ ಹೇಳಿದ್ರೆ ಅವ್ರ ಪಾಪ ಯಾರ ಕಡೆ ಯೋಚನೆ ಮಾಡ್ತಾರೆ?
ಅದಕ್ಕೆ ಸಂಧ್ಯಾ, ಅದಕ್ಕೆ ನಾನು ಈ ಥರದ್ದೆಲ್ಲ ಏನೂ ಯೋಚನೆ ಮಾಡ್ತಿರ್ಲಿಲ್ಲ. ಆ ಟ್ಯೂಷನ್ ಬಗ್ಗೆ ಮಾತಾಡ್ತಿಲ್ಲ, ಬಾಕಿದೆಲ್ಲ ನನಗೂ ಏನಾದರೂ ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಬಂಡವಾಳ ಹಾಕಬೇಕು, ಮತ್ತು ಅದಕ್ಕೆ ಅಪ್ಪನ್ನೇ ಕೇಳಬೇಕು, ಅವ್ರಿಗೇನಕ್ಕೆ ಹಿಂಸೆ ಕೊಡೋದು ಅಂತ ನಾನು ಅದಕ್ಕೆ ಯಾವ ವಿಚಾರದ ಬಗ್ಗೆನೂ ಅವ್ರ ಹತ್ರ ಏನೂ ಮಾತಾಡಿರ್ಲಿಲ್ಲ.
ರೀ, ಮಾವ ಕೊಡೋ ದುಡ್ಡು ಎಲ್ರಿಗೂ ಉಪಯೋಗ ಆಗಬೇಕು. ಅದು ಯಾವ ರೀತಿಲೂ ಮಿಸ್ಯೂಸ್ ಆಗಬಾರ್ದು. ಆ ರೀತಿ ನಾವಿಬ್ರು ನೋಡ್ಕೊಂಡ್ರೆ ಸಾಕು.
ಏನು ಮಾತಾಡ್ತಿದ್ಯಾ ಸಂಧ್ಯಾ? ನನಗೆ ಅರ್ಥ ಆಗ್ತಿಲ್ಲ. ಅಪ್ಪ ಕೊಡೋ ದುಡ್ಡು ಮಿಸ್ಯೂಸ್ ಯಾಕಾಗುತ್ತೆ ಹೇಳು?
ರೀ, ಅದು ನಾನೊಂದು ವಿಚಾರ ಹೇಳ್ತೀನಿ, ನೀವೇನು ತಿಳ್ಕೊಬಾರ್ದು.
ಏನು?
ಅದು ನಿಮ್ಮ ಚಿಕ್ಕಮ್ಮ ಶರಣ್ಯ ಹತ್ರ ಹೇಳ್ತಾ ಇದ್ರು, ಟ್ಯೂಷನ್ ಫೀಸು 50,000 ಅಲ್ಲ ರೀ, 30,000. ನೀನು ಅಪ್ಪನ ಹತ್ರ 50,000 ಕೇಳು, ಇನ್ನು 20,000 ನನಗೆ ಕೊಟ್ಬಿಡು, 30,000 ನೀನು ಇಟ್ಕೋ ಅಂತ. ಈ ಥರ ದುಡ್ಡು ವೆಚ್ಚ ಯಾಕೆ ಮಾಡಬೇಕು? ಅದೇ 20,000 ಇದ್ರೆ ಇಷ್ಟು ಉಪಯೋಗ ಆಗುತ್ತಲ್ವಾ? ಅದು ಅಲ್ಲದೆ ನಿಮ್ಮ ಚಿಕ್ಕಮ್ಮಂಗೆ ಏನು ಖರ್ಚಿರುತ್ತೆ?
ಹೌದಾ? ಚಿಕ್ಕಮ್ಮ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಾ?
ಅದು ಚಿಕ್ಕಮ್ಮ ಶರಣ್ಯ ಹತ್ರ ಮಾತಾಡ್ತಿದ್ದನ್ನ ನಾನು ಕೇಳಿಸ್ಕೊಂಡೆ. ಅದಕ್ಕೆ ನಾನು ಹೇಳಿದ್ದು, ನೀವು ಅಥವಾ ಅವರು ಯಾರಾದರೂ ಹೋಗಿ ಟ್ಯೂಷನ್ ಫೀಸ್ ಕಟ್ಬಿಟ್ಟು ಬನ್ನಿ ಅಂತ. ಆಗ್ಲಾದ್ರೂ ನಿಜ ಏನು ಅನ್ನೋದು ಗೊತ್ತಾಗುತ್ತೆ ಅಂತ.
ಓಹೋ, ಈ ಥರ ಎಲ್ಲ ಬೇರೆ ಮಾಡ್ತಾ ಇದ್ದಾರಾ ಅವರು? ಮಾಡ್ಲಿ ಮಾಡ್ಲಿ, ಅದ್ ಎಷ್ಟು ದಿನ ಮಾಡ್ತಾರೆ ನಾನು ನೋಡ್ತೀನಿ.
ರೀ, ನಾನೇ ವಿಚಾರ ಹೇಳ್ದೆ ಅಂತ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳಬೇಡಿ. ನೀವೇ ಗಮನಿಸ್ತಾ ಬನ್ನಿ, ಎಲ್ಲಾನು ನಿಮ್ಮ ಗಮನಕ್ಕೆ ಬರುತ್ತೆ.
ಸರಿ ನಡಿ, ಈಗಲೇ ಮನೆಗೆ ಹೋಗೋಣ.
ರೀ, ಅಯ್ಯೋ, ನಾನು ಇವ್ರಿಗೆ ವಿಚಾರ ಹೇಳಿ ತಪ್ಪು ಮಾಡ್ಬಿಟ್ನಾ ಏನು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ.
ಸಂಧ್ಯಾ.
ಹಾ, ಬಂದೆ.
ಅಪ್ಪ, ಶರಣ್ಯ ಎಲ್ಲಿ? ಅವಳು ಆಗ್ಲೇ ಹೋದ್ಲಲ್ಲೋ. ನಾಳೆ ಬೆಳಗ್ಗೆನೆ ಟ್ಯೂಷನ್ ಫೀಸ್ ಕಟ್ಟಲೇಬೇಕು ಅಂತ ಅವ್ರು ಸರ್ ಫೋನ್ ಮಾಡಿದ್ರು. 45,000 ಇಸ್ಕೊಂಡು ಹೋದ್ಲು. ಏನು, 45,000 ರೂಪಾಯಿ ಕೊಟ್ಟು ಕಳ್ಸಿದ್ರ? ಅಲ್ಲ ಕಣಪ್ಪ, ನಾನು ಹೇಳಿದ್ದೆ ತಾನೆ, ನೀವು ಅಥವಾ ನಾನು ಇಬ್ಬರಲ್ಲೊಬ್ರು ಹೋಗಿ ಅವಳ ಜೊತೆ ಫೀಸ್ ಕಟ್ಬಿಟ್ಟು ಬರೋಣ ಅಂತ. ಈಗ ನೋಡಿದ್ರೆ ನೀವು ಅವಳ ಕೈಲಿ ಕೊಟ್ಟು ಕಳಿಸ್ತೆ ಅಂತ ಹೇಳ್ತಾ ಇದ್ದೀರಲ್ಲ.
ನೋಡ್ ಶೇಖರ, ನಿನಗೆ ನಿಮ್ಮ ಅಪ್ಪನ ಹತ್ರ ಮಾತಾಡಕ್ಕೆ ಎಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ಶರಣ್ಯಾಗೂ ಇದೆ. ಯಾಕಂದ್ರೆ ಅವಳು ನಿಮ್ಮ ಅಪ್ಪನ ಮಗಳೇನೆ. ಯಾಕೆ ನೀ ನಿಮ್ಮ ಅಪ್ಪನ ಹತ್ರ ದುಡ್ಡು ಕಾಸು ಇಸ್ಕೋಬೋದು, ಅವಳು ಇಸ್ಕೊಳಕ್ಕಾಗಲ್ವಾ?
ಇಸ್ಕೊಳ್ಳೋದು ಬೇಡ ಅಂತ ನಾನು ಹೇಳ್ತಾ ಇಲ್ಲ ಚಿಕ್ಕಮ್ಮ. ಅವಳು ಇನ್ನೂ ಚಿಕ್ಕವಳು, ಅವಳಿಗೆ ಗೊತ್ತಾಗಲ್ಲ. ದುಡ್ಡು ತಗೊಂಡೋಗ್ಬೇಕಾದ್ರೆ ಏನಾದ್ರು ಅನಾಹುತ ಆದ್ರೆ ಅಂತ ಅಷ್ಟೇ.
ಅವಳೇನು ತೀರಾ ಚಿಕ್ಕ ಹುಡುಗಿ ಅಲ್ಲ. ನೆಕ್ಸ್ಟ್ ಇಯರ್ ಸೆಕೆಂಡ್ PU, ಅದಕ್ಕೆ ತಾನೇ ಟ್ಯೂಷನ್ ಫೀಸ್ ಕಟ್ಟಬೇಕು ಅಂತ ಒದ್ದಾಡ್ತಿರೋದು.
ಅಪ್ಪ, ಟ್ಯೂಷನ್ ಫೀಸ್ ಎಷ್ಟು ಅಂತ ಸರಿಯಾಗಿ ವಿಚಾರಿಸ್ದೆ. ನೀವ್ಯಾಕಪ್ಪ ಅವಳಿಗೆ 45,000 ರೂಪಾಯಿ ಕೊಡಕ್ ಹೋದ್ರಿ? ಒಂದು ಮಾತು ನನಗೆ ಫೋನ್ ಮಾಡಿದ್ರೆ ನಾನೇ ಟ್ಯೂಷನ್ ಸರ್ ಹತ್ರ ಮಾತಾಡ್ತಿದ್ದೆ. ಅಪ್ಪ, ನಾನು ಓದಿಲ್ದೇ ಇರ್ಬೋದು, ಆದ್ರೆ ನಾಲ್ಕಾರು ಜನದ ಹತ್ರ ಬೆರ್ತು ಮಾತಾಡಿ ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ. ಟ್ಯೂಷನ್ ಫೀಸು 45,000ದಿಂದ 50,000 ರೂಪಾಯಿ ಕೊಡೋವರ ರೇಂಜ್ಗೆ ಏನಿರಲ್ಲ. ಅಬ್ಬಬ್ಬ ಅಂದ್ರೆ 25ರಿಂದ 30 ಅಷ್ಟೇ. ನೀವು ತಪ್ಪು ಮಾಡಿದ್ರಿ ಅಪ್ಪ. ನಾನು ಮನೆಗೆ ಬಂದ್ಮೇಲೆ ಟ್ಯೂಷನ್ ಮಾಸ್ಟರ್ ಹತ್ರ ಮಾತಾಡ್ತಿದ್ದೆ. ಅಷ್ಟರಲ್ಲಿ ನೀವ್ಯಾಕೆ ಶರಣ್ಯಂಗೆ ದುಡ್ಡು ಕೊಟ್ಟು ಕಳ್ಸಿದ್ದೀರಾ?
ಅಂದ್ರೆ ನಾನು 15,000 ರೂಪಾಯಿ ಇಸ್ಕೊಂಡಿದ್ದೀನಿ ಅಂತ ಇವನಿಗೆ ಗೊತ್ತಾಗೋಯ್ತಾ? ಶರಣ್ಯ ಕೊಡ್ಬೇಕಾದ್ರೆ ಸಂಧ್ಯೆ ಏನಾದ್ರೂ ನೋಡ್ಬಿಟ್ಲಾ ಹೆಂಗೆ? ಇವರಿಬ್ರು ಎಲ್ಲ ಆಚೆ ಹೋಗಿದ್ರಲ್ವಾ? ಆಹಾ, ನೋಡ್ರಿ ನೋಡಿ, ನಿಮ್ ಮಗ ಯಾವ ರೀತಿ ಮಾತಾಡ್ತಾ ಇದ್ದಾನೆ ಅಂತ. ಈಗ ಹೆಂಡತಿ ಬಂದಿದ್ದಾಳೆ ಅಂತ ಅಧಿಕಾರ ಚಲಾಯಿಸ್ತಾ ಇದ್ದಾನೆ.
ಚಿಕ್ಕಮ್ಮ, ನಾನೇನು ಅಧಿಕಾರ ಚಲಾಯಿಸ್ತಾ ಇಲ್ಲ, ಇರೋ ವಿಚಾರನ ಹೇಳ್ತಾ ಇದ್ದೀನಿ ಅಷ್ಟೇ. ಶೇಖರ, ಹೋಗ್ಲಿ ಬಿಡಪ್ಪ. ನೀನು ಹೇಳ್ದಾಗೆ ನಾನು ನೀನು ಬರೋವರೆಗೂ ಕಾಯ್ಬೇಕಾಗಿತ್ತು. ಶರಣ್ಯ ಲೇಟ್ ಆಗುತ್ತೆ ಅಂತ ತುಂಬಾನೇ ಆ ಥರ ಮಾಡ್ಬಿಟ್ಲು, ದುಡ್ಡು ಕೊಡು ದುಡ್ಡು ಕೊಡು ಅಂತ. ಹಾಗಾಗಿ ಕೊಟ್ಟು ಕಳಿಸ್ಬಿಟ್ಟೆ ಅಷ್ಟೆ. ಅಪ್ಪ, ನೀವು ದುಡ್ಡು ಕೊಟ್ರಿ ಅಂತ ನನಗೇನು ಬೇಜಾರಿಲ್ಲ. ಅದ್ರಲ್ಲಿ ಒಂದೊಂದು ರೂಪಾಯು ಉಪಯೋಗ ಆಗಬೇಕು ಅಷ್ಟೇ ನನಗೆ ಬೇಕಾಗಿರೋದು. ಸಂಧ್ಯಾ.
ಬಂದರಿ. ಆಹಾ, ನೋಡಿದ್ರೇನ್ರಿ, ಕೇಳಿಸ್ಕೊಂಡ್ರಾ ನಿಮ್ ಮಗ ಮಾತಾಡಿದ ರೀತಿ ಇದೆಯಲ್ಲ? ಯಾವತ್ತಾದ್ರೂ ನಿಮ್ ಮಗ ನಿಮ್ ಎದುರುಗಡೆ ನಿಂತ್ಕೊಂಡು ಮಾತಾಡಿದ್ನಾ? ಇಲ್ಲ ತಾನೆ? ಈಗ ಇವಳು ಬಂದ್ಮೇಲೆ ಅವನ್ ವರ್ಷನೇ ಬದ್ಲಾಗೋಗಿದೆ. ಕಿವಿ ಚುಚ್ಚೋದೆಲ್ಲ ಚುಚ್ಬಿಟ್ಟು ಇವಾಗ ಏನು ಗೊತ್ತಿಲ್ಲದೆ ಇರೋ ಹಾಗೆ ಬಂದರಿ ಅನ್ಕೊಂಡು ಹೋಗ್ತಿದ್ದಾಳಲ್ಲ.
ಅವನು ಏನ್ ತಪ್ಪು ಮಾತಾಡಿದಾನೆ ಅಂತ ಹೀಗೆ ಗಂಟ್ಲು ಹರ್ಕೋತಿದ್ಯಾ ನೀನು? ನಾನ್ ತರೋ ಒಂದೊಂದು ರೂಪಾಯಿಗೂ ಅವನ್ ಲೆಕ್ಕ ಇಟ್ಟಿದ್ದಾನೆ. ಅದ್ರ ಕಷ್ಟ ಏನು ಅಂತ ಅವನಿಗೆ ಗೊತ್ತಿದೆ. ಆ ದುಡ್ಡು ಎಲ್ಲೂ ವೇಸ್ಟ್ ಆಗ್ಬಾರ್ದು ಅಂತ ಅವ್ನು ಹೇಳ್ತಾ ಇರೋದು ಅಷ್ಟೇ. ಅದನ್ನ ಅರ್ಥ ಮಾಡ್ಕೊಂಡು ನಿನ್ ಮಗಳಿಗೆ ಖರ್ಚು ಮಾಡಕ್ ಹೇಳು.
ಇಲ್ಲ, ಇದು ಯಾಕೋ ಅತಿಯಾಗೋಯ್ತು. ಹೇಗಾದ್ರೂ ಮಾಡಿ ಈ ಶೇಖರನ್ನು ಸಂಧ್ಯೆಯನ್ನು ಮನೆಯಿಂದ ಆಚೆಗೆ ಹಾಕ್ಬೇಕು. ಅಲ್ಲಿವರೆಗೂ ನನಗೆ ನೆಮ್ಮದಿ ಅನ್ನೋದೇ ಇರಲ್ಲ ಇಲ್ಲಿ. ಸೌಭಾಗ್ಯಂಗಂತೂ ಸಂಧ್ಯನ್ ಕಂಡ್ರೇನೆ ಆಗ್ತಿರಲ್ಲ. ಶೇಖರನ್ ಕಂಡ್ರೆ ಮೊದ್ಲಿಂದಾನು ಅಷ್ಟಕ್ಕಷ್ಟೇ. ಸೌಭಾಗ್ಯ ತನ್ನ ಮಗ ಸೊಸೆನ ಮನೆಯಿಂದ ಆಚೆಗೆ ಹಾಕಕ್ಕೆ ಏನೆಲ್ಲ ಮಾಡ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಂಗಳದಲ್ಲಿ ಅರಳಿದ ಹೂವು ಧಾರವಾಹಿ ಹೇಗೆ ಮೂಡಿ ಬರ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರತಿಯೊಂದು ಕಮೆಂಟ್ನು ನಾನು ಓದ್ತೀನಿ. ಅದನ್ನು ಓದಬೇಕಾದ್ರೆ ನನಗೆ ಇನ್ನೂ ಜಾಸ್ತಿ ಇನ್ಸ್ಪೈರ್ ಆಗುತ್ತೆ. ಹೌದು, ಒಳ್ಳೊಳ್ಳೆ ಕತೆಗಳನ್ನು ಕೊಡಬೇಕು, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ನೀವು ಎಷ್ಟು ಜನಕ್ಕೆ ಶೇರ್ ಮಾಡ್ತೀರಾ, ನೀವು ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ಎಷ್ಟು ಜನ ಕತೆಗಳನ್ನು ನೋಡ್ತೀರಾ, ಅದೇ ನಮಗೆ ಸ್ಫೂರ್ತಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.